ರಚನೆ ಸುಮನಾ ಕೊಮ್ರಾಜೆ, ಗಾಯನ ಮಾಲತಿ ಎಸ್ ಎನ್ ಭಟ್ ಕಾಕುಂಜೆ. ಗಣಪ ಬಂದಾನೋ ನಮ್ಮ ಗಣಪ ಬಂದಾನೋ, ಗಣಪ ಬಂದಾನೋ ನಮ್ಮ ಗಣಪ ಬಂದಾನೋ, ಇಲಿಯ ನೇರಿ ಮುಂದೆ ಬಂದು ಗಣಪ ಬಂದಾನೋ, ಎಲ್ಲೆಡೆ ಹರುಷ ತಂದಾನೋ ಗಣಪ ಬಂದಾನೋ, ತಾನಿ ತಂದಾನೋ ತಂದನ ತಾನಿ ತಂದಾನೋ, ತಾನಿ ತಂದಾನೋ ತಂದನ ಗಣಪ ಬಂದಾನೋ, ಗಣಪ ಬಂದಾನೋ ನಮ್ಮ ಗಣಪ ಬಂದಾನೋ, ಗಣಪ ಬಂದಾನೋ, ಗಣಪ ಬಂದಾನೋ ನಮ್ಮ ಗಣಪ ಬಂದಾನೋ. ಕಾಯಿ ಕಡುಬು ತಿಂತಾನೋ ಗಣಪ ಬಂದಾನೋ, ಬಪ್ಪ ಮೋದಕ ಮಿಲ್ಲುತ್ತಾನೋ ಗಣಪ ಬಂದಾನೋ, ತಾನಿ ತಂದಾನೋ ತಂದನೋ ತಾನಿ ತಂದಾನೋ, ತಾನಿ ತಂದಾನೋ ತಂದನೋ ತಾನಿ ತಂದಾನೋ. ಗಣಪ ಬಂದಾನೋ ನಮ್ಮ ಗಣಪ ಬಂದಾನೋ, ಇಲಿಯ ನೇರಿ ಮುಂದೆ ಬಂದು ಗಣಪ ಬಂದಾನೋ. ಭಕ್ತರ ಹರಸ್ಯಾನೋ ಗಣಪ ಭಕ್ತರ ಹರಸ್ಯಾನೋ, ಭಕ್ತರ ಹರಸ್ಯಾನೋ ಗಣಪ ಭಕ್ತರ ಹರಸ್ಯಾನೋ, ಬೇಡಿದ ವರಗಳ ನೀಡ್ಯಾನೋ ಗಣಪ ಬಂದಾನೋ ನಮ್ಮ ಗಣಪ ಬಂದಾನೋ, ಬೇಡಿದ ವರಗಳ ನೀಡ್ಯಾನೋ ನಪ್ಪ ಬಂದಾನೋ ನಮ್ಮ ಗಣಪ ಬಂದ್ಯಾನೋ. ತಾನಿ ತಂದಾನೋ ತಂದನೋ ತಾನಿ ತಂದಾನೋ, ತಾನಿ ತಂದಾನೋ ತಂದನೋ ತಾನಿ ತಂದಾನೋ. ಗಣಪ ಬಂದಾನೋ ನಮ್ಮ ಗಣಪ ಬಂದಾನೋ, ಇಲಿಯ ನೇರಿ ಮುಂದೆ ಬಂದು ಗಣಪ ಬಂದಾನೋ, ಹರುಷ ತಂದಾನೋ ಗಣಪ ಬಂದಾನೋ, ಗಣಪ ಬಂದಾನೋ ನಮ್ಮ ಗಣಪ ಬಂದಾನೋ.